Shri Guru Raghavendraya ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪ್ಲೀಸ್ ಫುಲ್ ವಿಡಿಯೋ ನೋಡಿ. ಚಿಕ್ಕಮಕ್ಕಳು ತುಂಬಾ ಇಷ್ಟಪಡ್ತಾರೆ ಇದನ್ನು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಮಿಕ್ಸಿ ಬಟ್ಲ ತೊಗೊಂಡು ಅದರೊಳಗೆ ಅದರೊಳಗೆ ಟೊಮೊಟೊ ಹಾಕಬೇಕು, ಸ್ವಲ್ಪ ಟೊಮೊಟೊ. ನಂತರ ಖಾರ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರಲ್ಲ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಶುಂಠಿ ಹಾಕ್ ನಂತರ ಸ್ವಲ್ಪ ಶುಂಠಿ ಶುಂಠಿ ಹಾಕ್ಕೊತೀನಿ. ಶುಂಠಿ ಹಾಕ್ಕೊಂಡು ನೀರೆಲ್ಲ ಹಾಕೋದೇನು ಬೇಡ, ನೀರು ಹಾಕೋದು ಬೇಡ, ಹಾಗೆ ರುಬ್ಕೋಬೇಕು. ನೆಕ್ಸ್ಟ್ ಇವಾಗ ಬೀಸೋಣ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಟೊಮಾಟೊ ಪ್ಯೂರಿ, ಟೊಮಾಟೊ ಹಾಗೂ ಒಣಮೆಣಸಿನ್ಕಾಯಿ ಹಾಗೂ ಶುಂಠಿದು ಪ್ಯೂರಿ ಹಾಕೋದು. ಓಕೆ, ಪ್ಯೂರಿ ನಂತರ ದೋಸೆ ಬ್ಯಾಟರ್ ಇದೆಯಲ್ಲ, ದೋಸೆ ಬ್ಯಾಟರ್ ಹಾಕ್ಕೊಳೋದು. ದೋಸೆ ಬ್ಯಾಟರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಓಕೆ, ಸಾಕನ್ನಿಸುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಬ್ಯಾಟರ್ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಓಕೆ, ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡಿಕೊಂಡೆ ನೆಕ್ಸ್ಟ್ ಅರ್ಧ ಚಿಟಿಕೆ ಸೋಡಾ ಪುಡಿ ಸಾಕಷ್ಟೆ, ಅರ್ಧ ಚಿಟಿಕೆ, ಜಾಸ್ತಿ ಬೇಡ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇವಾಗ ತವಾ ಕಾಯಲ್ಲಿಟ್ಟು ಇವಾಗ ದೋಸೆ ಹಾಕ್ಕೊಂಬರೋದು. ಓಕೆ, ಸಾಕಿಷ್ಟೆ, ದೊಡ್ಡದೆಲ್ಲ ಬೇಡ. ಓಕೆ, ನೆಕ್ಸ್ಟ್ ಓಕೆ, ಬಾ ಎಲ್ಲ ದೋಸೆನೂ ಬೆಣ್ಣೆಲಿ ಎಲ್ಲ ನೀಟಾಗಿ ಬೆಣ್ಣೆಲಿ. ಇವಾಗ ಅದು ಎಲ್ಲದಕ್ಕೂ ಎಲ್ಲದಕ್ಕೂ ಎಣ್ಣೆ ಹಾಕ್ತೀನಿ. ಇವಾಗ ಎಲ್ಲದಕ್ಕೂ ಎಣ್ಣೆ ಹಾಕಬೇಕು. ಓಕೆ, ಸಾಕಷ್ಟೆ, ಜಾಸ್ತಿ ಏನು ಬೇಡ.
ಓಕೆ, ನೆಕ್ಸ್ಟ್ ಎಲ್ಲದಕ್ಕೂ ಎಣ್ಣೆ ಹಚ್ಚಿ. ಓಕೆ, ನೆಕ್ಸ್ಟ್ ಟರ್ನ್ ಮಾಡಬೇಕು ಎಲ್ಲದನ್ನು. ಓಕೆ, ಎಲ್ಲದನ್ನು ಟರ್ನ್ ಮಾಡ್ತೀನಿ. Okay, tiny tiny dosa is ready. ಚಿಕ್ಕ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸಿಗೂ ಹಾಕ್ಕೊಡ್ಬೋದು ಚಿಕ್ಕ ಮಕ್ಕಳಿಗೆ. ಹಾಗೆ ಸೆಕೆಂಡ್ ಟ್ರಿಪ್ ಕೂಡ ಹಾಕಿದ್ದೀನಿ. ಸೆಕೆಂಡ್ ಟ್ರಿಪ್ ಕೂಡ ಬೆನೀತಾ ಇದೆ, ಬೆನೀಲಿ. ನೆಕ್ಸ್ಟ್ ಇನ್ನೂ ಸ್ವಲ್ಪ ಬೆನಿಬೇಕು. ಓಕೆ, ನೆಕ್ಸ್ಟ್ ಇದು ಟರ್ನ್ ಮಾಡೋಣ. ಓಕೆ, ನೆಕ್ಸ್ಟ್ ಇದು ಟರ್ನ್ ಮಾಡಿ. ಓಕೆ, ನೆಕ್ಸ್ಟ್ ಇದು ಬೆಂದಿದೆ. ಓಕೆ, ತಾಸು ಬೇಡ.
ಸರ ಕೆಳಗೆ. ಅಯ್ಯೋ, ನಾನು ಇದ್ರಾಗ ಇರ್ಬೇಕು ಬಡಕ್ನ.
ಓಕೆ, ಇದನ್ನು ಬೆನ್ಸಿದೆಲ್ಲ ಟರ್ನ್ ಮಾಡೋದು. ಯಾಗ ಆಯಿಲ್ ಹಾಕ್ತೀನಿ. ನೆಕ್ಸ್ಟ್ ಈ ಇದೆಲ್ಲದಕ್ಕೂ ಎಣ್ಣೆ ಹಚ್ಚಿ, ಎಲ್ಲದಕ್ಕೂ ಎಣ್ಣೆ ಹಚ್ತೀನಿ. ಎಣ್ಣೆ ಹಚ್ಚಿ ಹಾಗೆ ಟರ್ನ್ ಮಾಡಬೇಕು ಎಲ್ಲವನ್ನು. ಚಿಕ್ಕ ಮಕ್ಕಳಂತೂ ತುಂಬ ಖುಷಿಪಟ್ಟು ತಿಂತಾರೆ ನೋಡಿ. ಓಕೆನಾ? ಓಕೆ, ವೆರಿ ಸಿಂಪಲ್, ಟೇಸ್ಟಿ ಆಗಿರುತ್ತೆ. ಇದಕ್ಕೆ ಸಾರು, ಪಲ್ಯ, ಚಟ್ನಿ ಅಂತ ಎಲ್ಲ ಏನು ಬೇಡ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡ್ಬೋದು. ವೆರಿ ಟೇಸ್ಟಿ ಆಗಿರುತ್ತೆ, ಈಸಿ ಆಗಿರುತ್ತೆ, ದೊಡ್ಡವರು ತಿನ್ಬೋದು. ಪ್ಲೀಸ್ ಯಾರು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ತಿನ್ಬೋದು. ಲಂಚ್ ಬಾಕ್ಸಿಗೂ ರೆಡಿ ಮಾಡಿ ಕೊಡ್ಬೋದು. ವೆರಿ ಟೇಸ್ಟಿ ಆ್ಯಂಡ್ ಈಸಿ ಆಗಿ.